ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ನೋಡಿ, ಶತ್ರುಗಳ ಅಟ್ಟಹಾಸ, ಶತ್ರುಗಳ ಒಂದು ಬಲಪ್ರಯೋಗ, ಶತ್ರುಗಳಿಂದ ಆಗ್ತಾ ಇರ್ತಕ್ಕಂಥ ಪದೇ ಪದೇ ತೊಂದರೆಗಳು, ಇವೆಲ್ಲವೂ ಮನುಷ್ಯನನ್ನು ನಿತ್ರಾಣ ಮಾಡುತ್ತೆ, ಹೈರಾಣ ಮಾಡುತ್ತೆ. ಬಹಳಷ್ಟು ಯೋಚನೆ ಮಾಡುವಷ್ಟು ತಮ್ಮ ಒಂದು ಮತಿ ಸ್ಮೃತಿ ಅನ್ನೋದನ್ನ ನಾಶ ಮಾಡುತ್ತೆ. ಸಹಜವಾಗಿ ಒಬ್ಬ ಮನುಷ್ಯ ತನ್ನ ಪಾಡಿಗೆ ತಾನು ಜೀವನ ಮಾಡ್ಕೊಂಡು ಹೋಗ್ತಾ ಇರ್ತಾನೆ. ಯಾವುದೋ ಒಂದು ಕಾಲಘಟ್ಟದಲ್ಲಿ, ಯಾವುದೋ ಒಂದು ಕಾಲ ಸಂದರ್ಭದಲ್ಲಿ, ಏನೋ ಒಂದು ವಿಷಯಗಳಿಗೆಯಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಜಗಳ, ಕದನ, ಕಲಹ ಅನ್ನೋದು ನಡೆಯುತ್ತೆ. ಸರ್ವಸಾಮಾನ್ಯ ವಿಷಯ. ಆ ವಿಷಯ ಸ್ಥಿತಿಯನ್ನೇ ಹಿಡ್ಕೊಂಡು ದೊಡ್ಡ ಮಟ್ಟದಲ್ಲಿ ಬೆಳೆಸ್ಕೊಂಡು ಹೋಗುವಂಥದ್ದು. ಅಂದರೆ ಆ ವ್ಯಕ್ತಿಯ ವಿರುದ್ಧವಾಗಿ ದೋಷಾರೋಪಣೆ ಮಾಡ್ತಕ್ಕಂಥದ್ದು. ಯಾಕಂದರೆ ಅವನಲ್ಲಿ ಹುಳುಕುಗಳಿರ್ತವೆ, ಆ ಹುಳುಕನ್ನು ಮುಚ್ಚಲಿಕ್ಕೆ ಇವನ ಮೇಲೆ ದೋಷಾರೋಪಣೆ ಮಾಡ್ತಕ್ಕಂಥದ್ದು, ಅಪಪ್ರಚಾರ ಮಾಡೋದು, ಕಂಡ ಕಂಡಲ್ಲಿ ಸಿಕ್ಕ ಸಿಕ್ಕ ಕಡೆಯಲ್ಲಿ ಬೀದಿ ಬೀದಿಗಳಲ್ಲಿ ಅಪಪ್ರಚಾರ ಮಾಡೋದು, ಇವನ ವಿರುದ್ಧ ಷಡ್ಯಂತ್ರ ಕುತಂತ್ರ ಮಾಡೋದು, ಇವನಿಗೆ ಬೇಕಾಗಿರ್ತಕ್ಕಂಥ ಜನಗಳನ್ನೇ ಆತ ಅವರನ್ನು ದೂರ ಮಾಡ್ತಕ್ಕಂಥದ್ದು. ಯಾಕಂದರೆ ತನ್ನ ಕಾರ್ಯ ಸಾಧನೆ ಮಾಡಿಕೊಂಡು ತಾನು ಮೆರಿಬೇಕೆಂಬತಕ್ಕಂಥ ಒಂದು ವಸ್ತುಸ್ಥಿತಿ, ವಿಷಯ ಸ್ಥಿತಿಯಲ್ಲಿ ತಾನು ಮುಂದೆ ಬರುವಂಥ ಒಂದು ದುರ್ಮಾರ್ಗದ ಪ್ರವೇಶ ಇದು ಒಂದು. ಹಾಗೆ ವಿನಾಕಾರಣ ಆ ವ್ಯಕ್ತಿಯ ಕಳಂಕ ವಹಿಸಿ ಅವನನ್ನು ಎಷ್ಟು ಸಾಧ್ಯವೋ ಅಷ್ಟು ಮಾನ ಅಪಮಾನ ಮಾಡಿ, ತುಂಬ ಹೈರಾಣ ಮಾಡಿ, ಆತನ ಒಂದು ವ್ಯವಸ್ಥೆಗೆ ಯಾರೂ ಕೂಡ ಬೆಲೆ ಕೊಡದೇ ಇರೋ ಹಾಗೆ, ಎಲ್ಲರೂ ಅವನನ್ನು ಸುಳ್ಳುಗಾರ, ಮೋಸಗಾರ ಅನ್ನೋ ರೀತಿಯಲ್ಲಿ ಪಟ್ಟ ಕಟ್ಟೋ ಹಾಗೆ ಬಿಂಬಿಸ್ತಕ್ಕಂಥದ್ದು. ಅಥವಾ ಆ ವ್ಯಕ್ತಿಯ ಮೇಲೆ ದೌರ್ಜನ್ಯ, ದರ್ಪ, ದುರಾಡಳಿತ, ದುರಹಂಕಾರದಿಂದ ಅವನಲ್ಲಿ ಹಿಸ್ಸೆಯಲ್ಲಿರ್ತಕ್ಕಂಥ ಜಾಗ, ವ್ಯವಸ್ಥೆ, ವಿಚಾರ ಅವೆಲ್ಲವನ್ನ ಪಡೆಯುವಂಥ ಒಂದು ಪ್ರಯತ್ನ, ಸ್ವತಃ ಅವರವರ ಮನೆಯಲ್ಲಿ ತಂದಿಡುವಂಥದ್ದು, ಹೊಟ್ಟೆಗಿಚ್ಚು, ಈರ್ಷ್ಯೆ ತಂದಿಡುವಂಥ ಬುದ್ಧಿ, ಇವೆಲ್ಲವೂ ಕೂಡ ಶತ್ರುಗಳಿಂದ ನಡೆಯುವಂಥ ಹುನ್ನಾರ. ಕೆಲವೊಮ್ಮೆ ಶತ್ರುಗಳು ನೇರ ನೇರ, ಕೆಲವೊಮ್ಮೆ ಹಿಂಬದಿಯಿಂದ ಚೂರಿ ಹಾಕ್ತಕ್ಕಂಥ ಶತ್ರುಗಳು. ಇವೆಲ್ಲ ಶತ್ರು ಉಪಟಳದಿಂದ ಹೈರಾಣಾಗಿ ತಾವು ಬಹಳಷ್ಟು ಸಾಕಷ್ಟು ತೊಂದರೆಗಳನ್ನು ಅನುಭವಿಸಿ ನಿಮ್ಮ ಜೀವನದ ಒಂದು ವ್ಯವಸ್ಥೆ ಸ್ವರೂಪವಾಗಿ ನಡೆದುಕೊಂಡು ಹೋಗ್ತಾ ಇದ್ದರೆ ಆ ಒಂದು ವ್ಯವಸ್ಥೆಯಲ್ಲಿ ಕಲ್ಲು ಹಾಕ್ತಕ್ಕಂಥ ಈ ಕೆಟ್ಟ ಹುಳುಗಳನ್ನು ಹೇಗೆ ಮಟ್ಟ ಹಾಕಬೇಕು, ಈ ಶತ್ರುಗಳಿಂದ ತಮ್ಮ ಒಂದು ಜೀವನವನ್ನು ಸರಿಪಡಿಸ್ಕೊಳ್ಬೇಕು, ಶತ್ರುವಿನ ಪಾರುಪತ್ಯವನ್ನು ಅಡಗಿಸಬೇಕು, ಆ ಶತ್ರುವಿನ ಜಂಗಾಬಲವನ್ನು ತೆಗೆದುಹಾಕಬೇಕು. ಇದನ್ನು ಬಹಳ ಯೋಚನೆ ಮಾಡಿ ಯೋಚನೆ ಮಾಡಿ ನಿಮ್ಮ ತಲೆಯಲ್ಲೂ ಕೂಡ ಬಿಳಿ ಕೂದಲು ಬಂದಿರುತ್ತೆ. ಸಹಜವಾಗಿ ಈಗಿನ ಸಂದರ್ಭದಲ್ಲಿ ಎಲ್ರಿಗೂ ಬರ್ತಾ ಇದೆ, ಆದರೆ ಯೋಚನೆ ಮಾಡೋದ್ರಿಂದ ಹೆಚ್ಚಾಗ್ತಾ ಇದೆ. ಅಂದರೆ ಒಬ್ಬ ಮನುಷ್ಯ ಎಷ್ಟು ಸಾಧ್ಯವೋ ಅಷ್ಟು ಆ ಮನುಷ್ಯನನ್ನು ಬಹಳಷ್ಟು ಹೀನಾಮಾನವಾಗಿ ನೋಡ್ಕೊಳ್ತಾ ಇರ್ತಾನೆ. ಆ ವ್ಯಕ್ತಿಯನ್ನು ಸಂಪೂರ್ಣವಾಗಿ ತುಳಿಬೇಕೆಂಬತಕ್ಕಂಥದ್ದೇ ವಿಚಾರ ಅವನಲ್ಲಿರ್ತದೆ. ತಾನು ಮೆರೆದೇ ಇದ್ರೂ ಪರವಾಗಿಲ್ಲ, ತಾನು ದುಡದೇ ಇದ್ರೂ ಪರವಾಗಿಲ್ಲ, ತನ್ನ ಹೊಟ್ಟೆಗಿಲ್ದಿದ್ರೂ ಪರವಾಗಿಲ್ಲ, ಅವ ಮಾತ್ರ ಬೆಳಿಬಾರ್ದು.
ಅವನ್ನ ತಗ್ಗಿಸ್ಬೇಕು, ಬಗ್ಗಿಸ್ಬೇಕು, ಯಾವುದಾದ್ರೂ ಒಂದು ರೂಪದಲ್ಲಿ ಅವನನ್ನು ನಾಶ ಮಾಡಬೇಕೆಂಬತಕ್ಕಂಥದ್ದೇ ಇವನ ಒಂದು ಆತ್ಮದಲ್ಲಿರ್ತಕ್ಕಂಥ ಬಹು ದೊಡ್ಡ ಕನಸು, ಉದ್ದೇಶಿತ ಗುರಿ ಎಂಬುದಾಗಿ ಹೇಳ್ತೇವೆ. ಇದರಿಂದ ಅನುಭವಿಸೋದು ಯಾರು? ಎದುರಾಳಿಗಳೇ. ಹಾಗೆ ನಿಗ್ರಹ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಬಲವಂತರಿರ್ತಾರೆ, ಬಲಿಷ್ಠರಾಗಿರ್ತಾರೆ, ಬಹಳಷ್ಟು ಎಲ್ಲ ಕಡೆಯೂ ಕೂಡ ನಡೆಯುತ್ತೆ. ಅಮಾಯಕರ ಮೇಲೆ ದೌರ್ಜನ್ಯ ಮಾಡ್ತಾ ಹೋದರೆ ಹೇಗೆ ಸಾಧ್ಯ? ಹೇಗೆ ಇವರನ್ನು ಕಡಿವಾಣ ಹಾಕಬೇಕು? ಅವರು ಏನೇ ಒಂದು ಕೆಲಸ ಮಾಡಿದ್ರೆ ಎಲ್ಲ ಒಂದು ಕಡೆ ಲಾಭದ ಒಂದು ಉದ್ದೇಶ ನೋಡೇ ಇರ್ತಾರೆ. ಆದರೆ ಇಂತಹ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಈ ಸಮಯದಲ್ಲಿ ಈ ಶತ್ರುವನ್ನು ಹೇಗೆ ಮೂಲೆಗುಂಪು ಮಾಡಬೇಕು, ಆ ಶತ್ರುವಿನ ಪಾರುಪತ್ಯವನ್ನು ಹೇಗೆ ನಾವು ಕಡಿವಾಣ ಹಾಕಬೇಕು, ಆ ಶತ್ರುವಿನ ಒಂದು ಜಂಗಾಬಲವನ್ನು ಹೇಗೆ ಅಡಗಿಸಬೇಕು, ಆ ಶತ್ರು ಹೇಳ ಹೆಸರಿಲ್ಲದ ಹಾಗೆ ಅವನನ್ನು ಹೇಗೆ ನಾವು ನಿತ್ರಾಣ ಮಾಡಬೇಕು, ನಾಶ ಮಾಡಬೇಕು, ಇದರ ಒಂದು ವಿಚಾರವಾಗಿ ನಾವು ಅವಲೋಕನ ಮಾಡಬಹುದು. ನೋಡಿ, ಈ ತಂತ್ರವನ್ನು ಮಾಡಿ ಶತ್ರು ಮೂಲೆ ಗುಂಪಾಗೇ ಆಗ್ತಾನೆ. ಶತ್ರುವಿನ ಒಂದು ಸಮಸ್ಯೆ ಏನು ಅನುಭವಿಸ್ತಾ ಇದ್ದೀರಾ, ಆ ಸಮಸ್ಯೆಯಿಂದ ಹೊರಗಡೆ ಬಂದು ನಿಮ್ಮ ಜೀವನವನ್ನು ಸ್ವಚ್ಛಂದವಾಗಿ ಕಟ್ಕೊಳ್ತೀರಾ, ನೆನಪಿಟ್ಕೊಳ್ಳಿ. ನೋಡಿ, ಮಾಡಬೇಕಾಗಿರ್ತಕ್ಕಂಥದ್ದು ಇದು. ತಾವು ಅಮಾವಾಸ್ಯೆಯ ದಿನ ಅಥವಾ ಹುಣ್ಣಿಮೆಯ ದಿನ, ಎರಡೇ ದಿನ ಇದಕ್ಕೆ. ಅಮಾವಾಸ್ಯೆ ಅಥವಾ ಹುಣ್ಣಿಮೆಯ ದಿನ ಪಾಪಸ್ಕಳ್ಳಿ, ಏನು ಇದು ಪಾಪಸ್ಕಳ್ಳಿ ಎಂಬುದಾಗಿ ಹೇಳ್ತೀವಿ. ಈ ಮುಳ್ಳುಗಳು ಮೂಡ್ತಕ್ಕಂಥ ಒಂದು ಸಸಿ ಅದು. ಆ ಪಾಪಸ್ಕಳ್ಳಿಯ ಮುಳ್ಳನ್ನು ತೆಗೆದುಕೊಳ್ಳಿ. ಯಾವುದಾದ್ರೂ ಮುಳ್ಳು ಇದ್ದರೂ ಪರವಾಗಿಲ್ಲ, ತೊಂದರೆ ಇಲ್ಲ. ಪಾಪಸ್ಕಳ್ಳಿಯಲ್ಲಿ ಮುಳ್ಳು ಇರುತ್ತೆ, ಹಾಗಾಗಿ ನೋಡಿ ಎಲ್ರಿಗೂ ಗೊತ್ತಿದೆ ಎಂಬುದಾಗಿ ಹೇಳ್ತಾರೆ. ಅದರಿಂದ ಒಂದು ಮುಳ್ಳನ್ನು ತೆಗೆದುಕೊಳ್ಳಿ ಮತ್ತು ಒಂದು ಮಾವಿನ ಎಲೆ ಕೂಡ ತೆಗೆದುಕೊಳ್ಳಿ. ಮಾವಿನ ಎಲೆ, ಪಾಪಸ್ಕಳ್ಳಿಯ ಮುಳ್ಳು ಎರಡೂ ಬೇಕಾಗಿರ್ತಕ್ಕಂಥದ್ದು. ನೀವು ಅದನ್ನು ತೆಗೆದುಕೊಂಡು ಆ ಮುಳ್ಳಿನಿಂದ ಆ ಮಾವಿನ ಎಲೆಯ ಮೇಲೆ ಬರಿಬೇಕಾಗಿರ್ತದೆ ಶತ್ರುವಿನ ಹೆಸರು. ಅದಕ್ಕಿಂತ ಮುಂಚಿತವಾಗಿ ಕಚ್ಚಾ ಹಸುವಿನ ಹಾಲು, ಹಾಗೆ ಅಂದರೆ ಬೇಯಿಸದೇ ಇರತಕ್ಕಂಥ ಶುದ್ಧ ಹಸುವಿನ ಹಾಲು, ಹಾಗೆ ಕಪ್ಪು ಕಾಡಿಗೆ, ಇದು ಕಪ್ಪು ಕಾಡಿಗೆ ಸ್ವಲ್ಪ ಅದನ್ನು ಮಿಶ್ರಣ ಮಾಡಿ ಆ ಮುಳ್ಳಿನಿಂದ ಚುಚ್ಚಿ ಆ ಹೆಸರನ್ನು ಎಲೆಯ ಮೇಲೆ ಬರೀರಿ. ಆ ಹೆಸರ ಮೇಲೆ ಗೀಟು ಹಾಕ್ತಾ ಹೋಗಿ ಸಾಕಷ್ಟೆ. ಅದು ಮೂಡಲಿ ಮೂಡದೇ ಇರಲಿ, ಅದು ಬೇರೆ ವಿಷಯ. ಅದನ್ನು ಹೆಸರನ್ನು ಬರೆದು ಆ ಮಾವಿನ ಎಲೆಯನ್ನು ಸುರುಳಿ ಆಕಾರದಲ್ಲಿ ಸುತ್ತಿ ಅದಕ್ಕೆ ಒಂದು ದಾರದಿಂದ ಸುತ್ತಾಕಿ, ಮತ್ತೆ ನೀವು ಯಾವ ಗಿಡದಿಂದ ತಂದಿರ್ತೀರ, ತಾವು ಪಾಪಸ್ಕಳ್ಳಿ ಮುಳ್ಳನ್ನು ತಂದರೆ ಪಾಪಸ್ಕಳ್ಳಿ, ಅಥವಾ ಯಾವುದು ಜಾಲಿ ಮರದಿಂದ ಮುಳ್ಳಂತಂದರೆ ಆ ಜಾಲಿ ಮರಕ್ಕೆ, ಅಥವಾ ತಾವು ರೋಜಾ ಗಿಡದಿಂದ ಮುಳ್ಳನ್ನು ಆ ರೋಜಾ ಗಿಡಕ್ಕೆ ಅಷ್ಟೇ. ತಾವು ಅದನ್ನು ಯೋಚನೆ ಮಾಡಬೇಕು. ವಾಪಸ್ ಅದೇ ಮುಳ್ಳಿಗೆ, ಆ ಮುಳ್ಳಿನ ಗಿಡಕ್ಕೆ ತಾವು ಅದನ್ನು ನೇತು ಹಾಕಬೇಕು, ತೂಗಿ ಹಾಕಬೇಕು. ಇದನ್ನು ಮಾಡೋದ್ರಿಂದ ಶತ್ರು ಮೂಲೆ ಗುಂಪಾಗೋದು ಖಚಿತ.
ನಿಮ್ಮ ತಂಟೆಗೆ, ನಿಮ್ಮ ಸಹವಾಸಕ್ಕೆ ಅವನು ಬಂದು ಏನೇನು ಮಸಲತ್ತು ಕುಮ್ಮಕ್ಕು ಯಾವುದಾದ ರೂಪದಲ್ಲಿ ನಿಮ್ಮನ್ನು ಒಂದು ರೀತಿಯಲ್ಲಿ ತುಚ್ಛವಾಗಿ ನೋಡ್ತಾ ಇದ್ದಾನೆ, ಅವನು ದಾರಿದ್ರ್ಯಪೂರ್ವಕವಾಗಿ ಹಾಳಾಗಿ ಹೋಗ್ತಾನೆ, ಮೂಲೆ ಗುಂಪಾಗ್ತಾನೆ. ಇದು ಮಾತ್ರ ನಿಶ್ಚಿತವಾಗಿ ತಾವು ಖಾತ್ರಿ ಮಾಡಿಕೊಳ್ಬೋದಾಗಿದೆ. ಹಾಗಾಗಿ ಈ ಶತ್ರುವಿನ ಸಮಸ್ಯೆ ಬಾಧೆಗಳನ್ನು ಅನುಭವಿಸ್ತಾ ಇದ್ದರೆ ಖಂಡಿತ ಈ ತಂತ್ರವನ್ನು ಮಾಡಿ ಪರಿಹಾರವನ್ನು ಪಡೆದುಕೊಳ್ಬೋದು. ನಿಮ್ಮ ಸಮಸ್ಯೆಗಳು ಏನಾದರೂ ಇದ್ದರೆ ನೇರವಾಗಿ ಕರೆ ಮಾಡಿ, ಮುಕ್ತವಾಗಿ ಸಮಾಲೋಚನೆ ಮಾಡಿ. ಹಾಗೆ ನಮ್ಮ ಕಚೇರಿ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ ಸರ್ಕಲ್ನಲ್ಲಿದೆ ಕಚೇರಿ ಮತ್ತು ಮನೆ. ಇಲ್ಲೂ ಕೂಡ ತಾವು ಭೇಟಿ ನೀಡಿ ಸಮಾಲೋಚನೆ ಮಾಡ್ಬೋದು. ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ನಮ್ಮ ಕಚೇರಿಗೆ ಬರುವಂಥ ಒಂದು ವ್ಯವಸ್ಥೆ ಮಾಡಿಕೊಳ್ಳಿ. ಹಾಗೆ ಇಂಥ ಒಂದು ಶತ್ರು ಸಂಬಂಧಿತ ಬಾಧೆ, ಈ ಜೀವನದಲ್ಲಿ ಸಮಸ್ಯೆ, ಕಡು ಕಷ್ಟ, ಕಾಡಾಟ, ಕೆಲವೊಮ್ಮೆ ಈ ಸಣ್ಣ ಸಣ್ಣ ತಂತ್ರಗಳಾಗಿರ್ಬೋದು, ಕೆಲವೊಮ್ಮೆ ಪೂಜಾ ಅನುಷ್ಠಾನಗಳು ಪರಿಹಾರವನ್ನು ಪಡಿದೆ. ಸಾಕಷ್ಟು ಜನರ ಹತ್ರ ಹೋಗಿ ಕೂಡ ಪರಿಹಾರ ಸಿಕ್ಕಿರೋದಿಲ್ಲ. ಅಂಥದ್ದನ್ನು ಕೂಡ ಒಮ್ಮೆ ಪರಾಮರ್ಶೆ ಮಾಡಿ, ಸಮಾಲೋಚನೆ ಮಾಡಿ, ಅದಕ್ಕೇನಾದರೂ ಪರಿಹಾರ ತೋಚಿಸುವಂಥ ಒಂದು ಮಾರ್ಗಗಳಿದ್ದರೆ ಖಂಡಿತವಾಗಿ ಮಾಡುವಂಥ ಒಂದು ವ್ಯವಸ್ಥೆ ತಿಳಿಸ್ಕೊಡೋಣ, ಮಾಡೋಣ. ಎಲ್ಲರಿಗೂ ಕೂಡ ಶುಭ ಆಗಲಿ. ನಾನು ನಿಮ್ಮ GIRIDHAR BHAT. ನಮಸ್ಕಾರ.